ಗಜೇಂದ್ರಗಡ ಉಣಚಗಿರಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಶ್ರೀ ಸಿದ್ದಪ್ಪ ಗುರುಶಾಂತಪ್ಪ ಬಂಡಿ ಅವರ ಐವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ಉಚಿತ ನೇತ್ರ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ನಡೆಯಿತು.
ಅವರು ಮಾಡಿದ್ ನೋಡಿದ್ರೆ ಅವರ ವ್ಯಕ್ತಿತ್ವ ಹೆಂಗಿದೆ ಅನ್ನೋ ಬಗ್ಗೆ ನಾವೇ ಎಲ್ಲರೂ ಆಲೋಚನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ಅವರು ಇನ್ನೂ ಅನೇಕ ಸಮಾಜಕ್ಕೆ ಬೇಕಾದಷ್ಟು ಮಾಡ್ಬೇಕನ್ನೋ ಕನಸನ್ನು ಕೂಡ ಅವರು ಇಟ್ಕೊಂಡಿದ್ದಾರೆ. ಒಂದು ಸಮಾಜದ ಅಧ್ಯಕ್ಷರಾದ ಮೇಲೆ ಅದರಲ್ಲಿ ಅಪೂರ್ಣ ಆದಂಥ ಕಾರ್ಯಕ್ರಮಗಳನ್ನು ಅವನ್ನೆಲ್ಲ ಮುಗಿಸ್ಬೇಕು ಅನ್ನೋ ವಿಚಾರವನ್ನು ಬಹಳ ಒಂದು ತಮ್ಮೆಲ್ಲ ಬಳಗವನ್ನು ಕಟ್ಟಿಕೊಂಡು ಅದರ ಬಗ್ಗೆ ಬಹಳ ಚಿಂತನೆಯನ್ನು ಕೂಡ ನಡೆಸಿದ್ದಾರೆ. ಅದೇ ಅವರ ಪಂಚಮಶಾಲಿ ಸಮಾಜದ ಅವ್ರದ್ದೇನು ಕಲ್ಯಾಣ ಮಂಟಪ ಅದೇನು ಅರ್ಧಾಗಿ ಉಳಿದಿದೆ, ಅದನ್ನೇನಾದರೂ ನಾನು ಅಧ್ಯಕ್ಷರವರಿಗೆ ಅದನ್ನ ಮಾಡಬೇಕು ಅನ್ನೋ ಒಂದು ಕನಸನ್ನು ಕೂಡ ಅವ್ರು ಕಂಡಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಬಹಳಷ್ಟು ಪ್ರಯತ್ನ ಮತ್ತು ಅದ್ರ ಜೊತೆಗೆ ಒಂದು ಹಾಸ್ಟೆಲ್ ಅನ್ನು ಕೂಡ ಸಮಾಜದ ಯುವಕರಿಗೆ, ಅದರಲ್ಲಿ ಯಾರು ತೊಂದರೆ ಇರ್ತೈತಿ ಅವ್ರಿಗೆಲ್ಲ ಹಾಸ್ಟೆಲ್ನ ಅವಶ್ಯಕತೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಅವರ ಚಿಂತನೆ ಕೂಡ ಇದೆ. ಇವೆರಡೂ ಕೆಲಸ ಕಾರ್ಯಗಳನ್ನ ಅವ್ರು ಮಾಡಬೇಕು ಅನ್ನೋ ಒಂದು ಹಂಬಲ ಕೂಡ ಇವತ್ತಿದೆ. ಇವತ್ತ ಇವ್ರನ್ನ ನೋಡಿದ್ರೆ ಅವ್ರ ತಂದೆಯವ್ರ ನೆನಪು ಬರ್ತೈತಿ, ಗುರುಶಾಂತಪ್ಪನವ್ರನ್ನ. ಅವರು ಕೂಡ ಅಲ್ಲಿ ಕುಂತು ಏನೇನು ತಮ್ಮ ಕುಟುಂಬಕ್ಕೆ ಮತ್ತು ತಮ್ಮ ಈ ಗಜೇಂದ್ರಗಢ ನಗರಕ್ಕೆ ಆಗ್ಬೇಕನ್ನುವ ಚಿಂತನೆಯನ್ನ ಅವತ್ತಿನ ಕಾಲದಲ್ಲಿ ಅವರು ಮಾಡದಂಥವ್ರು. ಯಾಕಂದ್ರೆ ನಾನು ಮೊನ್ನೆನೂ ಹೇಳಿದ್ದೆ, ಅವ್ರ ಜೊತೆ ಬಹಳ ನಿಕಟವಾದ ಸಂಪರ್ಕನೂ ಕೂಡ ಇತ್ತು ನನಗೆ. ಅವ್ರ ಚಿಂತನೆ ಯಾವಾಗಲೂ ಗಜೇಂದ್ರಗಢದ ಬೆಳವಣಿಗೆ ಬಗ್ಗೆ ಬಹಳಷ್ಟು ಚಿಂತನೆ ಮಾಡ್ತಕ್ಕಂಥ ಒಬ್ಬ ಧೀಮಂತ ವ್ಯಕ್ತಿತ್ವ ಇರ್ತಕ್ಕಂಥ ಅವ್ರ ತಂದೆಯವರು. ಅಂಥವರ ಒಂದು ಆಶೆಯಂತೆ ಇವತ್ತು ಇವೆಲ್ಲ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಇವತ್ತು ಅವರು ಏನು ಇವತ್ತು ನಮ್ಮ ಬ್ಲಡ್ ಡೊನೇಷನ್ ಆಗಲಿ, ಈ I camp ಅನ್ನು ಮಾಡಿದ್ದಾರೆ, ಇದೆಲ್ಲ ಸಾರ್ವಜನಿಕರಿಗೆ, ಅದರಲ್ಲಿ ನಿರ್ಗತಿಕರಿಗೆ ಬಹಳ ಅವಶ್ಯ ಇರ್ತಕ್ಕಂಥ ಕಾರ್ಯಕ್ರಮ ಇದು. ಅದನ್ನ ಈ ಹುಟ್ಟುಹಬ್ಬಗಳು ಮೋಜು ಮಜಲಾಗದೆ ಸುಮ್ಮನೆ ವ್ಯರ್ಥಾಗಿ ಕಳಿಬೇಡದ ಅನ್ನೋ ವಿಚಾರದಲ್ಲಿ ನೆಪ ಮಾತ್ರ ಹುಟ್ಟುಹಬ್ಬ, ಆದರೆ ಅದರ ಒಳಗಿರ್ತಕ್ಕಂಥ ವಿಚಾರ ಅಂದ್ರೆ ಬಡವರಿಗೆ ಕಲ್ಯಾಣ ಆಗಲಿ ಅನ್ನೋ ವಿಚಾರ ಇಟ್ಕೊಂಡು ಇಂಥ ಒಂದು ಕಾರ್ಯಕ್ರಮವನ್ನು ಅವರು ಆಯೋಜನೆ ಮಾಡಿದ್ದಾರೆ. ಅವ್ರ ಬಳಗದವರಿಗೆ, ಅವರ ಅಭಿಮಾನಿಗಳಿಗೆ ನಾನು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಇನ್ನೂ ಇಂಥ ರಚನಾತ್ಮಕ ಕಾರ್ಯಕ್ರಮಗಳನ್ನ ಇವತ್ತು ತಾವೆಲ್ಲ ಅವರ ಅಭಿಮಾನಿಗಳಾಗಿ ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ನೀವೆಲ್ಲ ಮಾಡಬೇಕು.
ಇಲ್ಲೇ ಸಿದ್ದಣ್ಣರ ಹುಟ್ಟುಹಬ್ಬಕ್ಕೂ ಸೋಂಪುರ ಹುಟ್ಟುಹಬ್ಬಕ್ಕೂ ಫರಕ್ ಏನಂದ್ರೆ, ಇದು ನಲವತ್ತೇಳು ವರ್ಷ ಅನ್ನೋದು ನಮಗ್ ಗೊತ್ತಾಗಿತ್ತು. ನಮ್ ಸಿದ್ದಣ್ಣರ್ದು ಗೊತ್ತಾಗಂಗಿಲ್ಲ ಎಷ್ಟನೇ ವರ್ಷ ಅಂತ ಹೇಳಿ. ಅಂದ್ರೆ ಸಿದ್ದಣ್ಣರು ಎಷ್ಟೇ ವರ್ಷ ಆದ್ರೂ ಸಹಿತ ಸಮಾಜದ ಜೋಡಿ ಆಗಲಿ, ನಮ್ಮ ಜೋಡಿ ಆಗಲಿ, ಅನೇಕ ಕೆಲಸ ಕಾರ್ಯಗಳಿಗೆ ತಮ್ಮನ್ನೇ ತಾವು ತೊಡಗಿಸ್ಕೊಂಡು ಇವತ್ತು ಬರೇ ಗಜೇಂದ್ರಗಡಕ್ಕಲ್ಲ ಅಷ್ಟೇ ಅಲ್ಲ, ಇಡೀ ನಮ್ಮ ಜಿಲ್ಲೆಗೆ ಇವತ್ತು ಒಬ್ಬ ಆದರ್ಶ ವ್ಯಕ್ತಿಯಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಸಾಮಾಜಿಕ ಒಂದು ಶಕ್ತಿಯಾಗಿ ಬೆಳೆದಿದ್ದಾರೆ. ಅವರ ಒಂದು ಹುಟ್ಟುಹಬ್ಬದಲ್ಲಿ ನಾವು ನೀವೆಲ್ಲ ಪಾಲ್ಗೊಳ್ಳೋದು ನಮ್ಮ ಹೆಮ್ಮೆ ಹೆಮ್ಮೆ ಅಂತ ನಾ ಹೇಳಕ್ ಇಚ್ಛೆ ಪಡ್ತೇನೆ. ಸಿದ್ದಣ್ಣರು ಬಹಳ ಸ್ವಾಭಿಮಾನಿಗಳು. ಸ್ವಲ್ಪ ಏನಾರ ಬಹಳ ಅಷ್ಟು ಸೂಕ್ಷ್ಮ ಜೀವಿ. ಒಂದು ಮಾತು ಹೆಚ್ಚಿಗೆ ಆಡಿದ್ರು ಅದಕ್ಕೆ ಏನಾಯ್ತೋ ಏನೋ ಅನ್ನುವಂಥ ವಿಚಾರ ಮಾಡುವಂಥ ಒಬ್ಬ ಸ್ವಾಭಿಮಾನಿ ನಾಯಕರು. ಆ, ಅದು ನಮಗೆ ನಿಮಗೆಲ್ಲ ಗೊತ್ತ ಇದ್ದಿದ್ದ ವಿಚಾರ. ಅಂತಹ ನಾಯಕರ ಹುಟ್ಟುಹಬ್ಬ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಹೇಳಿದ್ರಲ್ಲ, ನಮ್ಮ ಮಲ್ಲಿಕಾರ್ಜುನ್ ಅವರು ಹೇಳಿದ್ರಲ್ಲ, ಯಾವಾಗ ಅವರು ಸಮಾಜದ ಅಧ್ಯಕ್ಷರಾದರೂ ಇದನ್ನ ಸಾರ್ವಜನಿಕವಾಗಿ ನಾವು ಆಚರಿಸಕತ್ವಿ ಅಂತ ಹೇಳಿ. ಆ, ಅಧ್ಯಕ್ಷರಾಗೋದಕ್ಕಿಂತನೂ ಮೊದಲು ಅವರು ಸಮಾಜಮುಖವಾಗಿ ತೆರೆಮರೆಯಲ್ಲಿ ಕೆಲಸ ಮಾಡ್ಕೊಂತ ಸಮಾಜದ ಕೆಲಸಗಳನ್ನ ಮಾಡ್ಕೊಂತನ ಬಂದಿದ್ರು ಸಿದ್ದಣ್ಣರು. ಆದ್ರೆ ಯಾವಾಗ ಜವಾಬ್ದಾರಿಗಳನ್ನ ತಮ್ಮ ಮ್ಯಾಲ್ ತಗೊಂಡ್ರು, ಆ ಜವಾಬ್ದಾರಿಗಳಿಗೆ ಕಿಂಚಿತ್ತೂ ಕಪ್ಪು ಚುಕ್ಕಿ ಬರ್ದಂಗ ಇವತ್ತು ನಡ್ಕೊಂತ ಆ ಪದಗಳಿಗೆ ನಾವು ನಮ್ಮ ಸ್ನೇಹಿತರು ಬರುವಾಗ ಮಾತಾಡ್ಕೊಂತ ಬಂದ್ವಿ. ನಮ್ಮ ಸಿದ್ದಣ್ಣರಿಗೆ ಪದವಿಗಳು ಕೇವಲ ಪದಗಳ ನಿಮಿತ್ತ ಇದ್ದಂಗೆ ಅಷ್ಟು ಅವರು ಸಮಾಜದ ಸಲುವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಾರ ಅನ್ನೋ ಒಂದು ವಿಚಾರ ನಾವು ಹೇಳಿದ್ವಿ. ಅದು ನಮ್ಮ ಹೆಮ್ಮೆ. ಇದ್ರ ಎಲ್ಲದರ ನಡುವೆ ಗಜೇಂದ್ರಗಡದ ಬಗ್ಗೆ ಬಹಳ ಇನ್ನೊಂದು ದೊಡ್ಡ ಹೆಮ್ಮೆ ಏನಂದ್ರೆ, ಇಲ್ಲಿ ನೋಡ್ರಿ, ಎರಡು ಒಂದ ವಾರದಾಗ ಅಂದ್ರೆ ಹೋದ ರವಿವಾರದಾಗ ಈ ವಾರ ರವಿವಾರದೊಳಗೆ ನಾವು ಭಾಗವಹಿಸೋರಿಗೆ ಬಹಳ ಹೆಮ್ಮೆ ಅನಿಸ್ತೈತಿ. ಈ ನಮ್ಮ ನಾಡಿನ ದಾಗ ನಾವೆಲ್ಲ ಹೆಮ್ಮೆ ಪಡ್ತೇವಲ್ಲ, ನಮ್ಮ ಸಾಮ್ರಾಜ್ಯ ರಾಣಿ ಚೆನ್ನಮ್ಮ ಅವರ ಸಾಮ್ರಾಜ್ಯದಾಗ ಏನಿತ್ತು ಅದು ಗಡದೊಳಗ ಐತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಚೆನ್ನಮ್ಮನ ಖಡ್ಗನೂ ಐತಿ, ರಾಯಣ್ಣನ ಕತ್ತಿನೂ ಐತಿ, ಅದು ಎರಡೂ ಕೂಡಿ ನಮ್ಮ ಜಿ ಎಸ್ ಪಾಟೀಲರ ಶಕ್ತಿ ಆಗೈತಿ ಅನ್ನೋದಕ್ಕೆ ಎರಡನೇ ವಿಚಾರನ ಇಲ್ಲ ಇವತ್ತು. ಅದಕ್ಕೆ ಬಹಳ ಹೆಮ್ಮೆಯಿಂದ ನಾವು ಈ ಕಾರ್ಯಕ್ರಮದೊಳಗ ಭಾಗವಹಿಸ್ತಾ ಆ,
ಹಿಂದೆ ಗಜೇಂದ್ರಗಡದಲ್ಲಿ ನಮ್ಮ ಸೋಂಪುರವರ ರಾಯಣ್ಣನ ಜಯಂತ್ಯೋತ್ಸವಕ್ಕೆ ನಾ ಕಾಯಂ ಬರ್ತಾ ಇದ್ವಿ. ಹಾಗೆ ಸಿದ್ದಣ್ಣ ಬಂಡಿಯವರ ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ಜಿ ಎಸ್ ಪಾಟೀಲ್ರು ನಾವು ಯಾಕೆ ಬರ್ತಪ್ಪ ಅಂದರೆ ಸಿದ್ದಣ್ಣಂತ ಶಿಷ್ಯ ಇರಬೇಕು ಅಂತ ನಾವು ಬರ್ತೀವಿ, ಸಿದ್ದಣ್ಣಂತ ಕಾರ್ಯಕರ್ತ ಇರಬೇಕು ಅಂತೇಳಿ ಜಿ ಎಸ್ ಪಾಟೀಲ್ ಬರ್ತಾರೆ. ಕಾರಣ ಅಂತಂದರೆ ನಿಷ್ಠೆ ಅಂತ. ಒಬ್ಬ ನಾಯಕರ ಮೇಲೆ ನಿಷ್ಠೆ ಇಟ್ಟರಪ್ಪ ಅಂದ್ರೆ ಆ ನಿಷ್ಠೆ ಎಂದೂ ಸಹ ಬದಲಾಗಲಿಕ್ಕೆ ಸಾಧ್ಯವಿಲ್ಲ.
ಒಬ್ಬ ಗುರುಗಳ ಮೇಲೆ ಇಟ್ಟಂಥ ಭಕ್ತಿ ಇತ್ತಪ್ಪ ಭಕ್ತಿ ಎಂದೂ ಸಹ ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿರ್ತಕ್ಕಂಥ ಗುಣ ಇರೋ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ನಾವೆಲ್ಲರೂ ಸಹ ಕೂಡ್ತಿದ್ದೀವಿ ಅಂತ. ಸಿದ್ದಣ್ಣ ಬಂಡಿಯವರ ಜನ್ಮದಿನೋತ್ಸವ ಅನ್ನುವಂಥದ್ದು ನೆಪ ಮಾತ್ರ. ಆ ನೆಪದಲ್ಲಿ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಈಗಾಗಲೇ ರಕ್ತದಾನದ ಮೂಲಕವಾಗಿ, ನೇತ್ರ ತಪಾಸಣೆಯ ಮೂಲಕವಾಗಿ ಸಿದ್ದಣ್ಣ ಬಂಡಿಯವರ ಅಭಿಮಾನಿಗಳು ಮಾಡ್ತಿದ್ದಾರೆ. ಆರಂಭದಲ್ಲಿ ನಮ್ಮ ಹಿರೇಕೊಪ್ಪ ಅವರು ಸಿದ್ದಣ್ಣ ಬಂಡಿಯವರ ಇಡೀ ತಮ್ಮ ಅವರ ಬದುಕಿನ ಅನೇಕ ಜೀವನದ ಸಾಧನೆಯ ಅನೇಕ ಘಟ್ಟಗಳನ್ನು ಕುರಿತು ನಿಮ್ಮ ಎದುರಿಗೆ ಮೇಲಕ್ಕೆ ಹಾಕಿದ್ದಾರೆ. ಹಾಗಾಗಿ ಇವತ್ತು ಸಿದ್ದಣ್ಣ ಬಂಡಿಯವರು ಇಡೀ ನಮ್ಮ ಎರಡೂ ತಾಲೂಕಲ್ಲಿ, ಆದರೆ ನಮ್ಮ ವಿಶೇಷವಾಗಿ ನಮ್ಮ ಪಂಚಮಸಾಲಿ ಸಮುದಾಯದಲ್ಲಿ ಒಂದು ತಾಲೂಕು ಅಧ್ಯಕ್ಷ ಆಗಲಿಕ್ಕೆ ಭಾಳ ಜಗಳ ನಡೀತದೆ, ನಾನು ಆಗ್ಬೇಕು ನೀನು ಆಗ್ಬೇಕು ಅಂತ. ಇವತ್ತು ಸಿದ್ದಣ್ಣ ಬಂಡಿಯವ್ರನ್ನ ನೀವೇ ಆಗ್ಬೇಕಂತ ಸಮಾಜದವ್ರು ಬಂದು ಅವ್ರನ್ನ ಹುಡುಕಿ ಅಧ್ಯಕ್ಷ ಮಾಡೋದು ಕಾರಣ ಅವ್ರ ಮನೆತನ ಯಾವತ್ತು ಜಾತ್ಯತೀತವಾದಂಥ ಮನೆತನ. ಗುರುಶಾಂತಪ್ಪ ಅವರು ಎಲ್ಲ ಮಠಮಾನಗಳಿಗೂ ನಿಷ್ಠೆಯನ್ನು ನೆನ್ಕೊಂಡು ಬಂದಂಥವ್ರಾಗಿರ್ಬೋದು. ಅವ್ರ ಇಡೀ ಕುಟುಂಬ ಎಲ್ಲ ಸಮಾಜದ ಪ್ರೀತಿ ಇರ್ತಕ್ಕಂಥ ಸಮುದಾಯ. ಅದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸಮಾಜಮುಖಿ ಕೆಲಸ ಮಾಡಲಿಕ್ಕೆ, ಸಮಾಜಕ್ಕೆ ನ್ಯಾಯವನ್ನು ಪಡ್ಕೊಳ್ಳಿಕ್ಕೆ ಸಮುದಾಯದ ಅಧ್ಯಕ್ಷರಾಗಬೇಕು ಅಂತೇಳಿ ಈ ಭಾಗದವರು ಅವರ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ಮೇಲೆ ಅವರು ಒಂದು ತಾಲೂಕು ಅಧ್ಯಕ್ಷ ಆಗಿದ್ದು ಅಷ್ಟೇ ಅಲ್ಲ, ಪಕ್ಕದ ರೋಣ ತಾಲೂಕು ನೀವೇ ಆಗ್ಬೇಕಂತ ಎರಡು ತಾಲೂಕಿನ ಪಟ್ಟ ಕಟ್ಟಿದ್ದಾರೆ. ಬೇರೆ ಕಡೆ ಒಂದು ತಾಲೂಕು ಅಧ್ಯಕ್ಷರೇ ಭಾಳ ಕಾಂಪಿಟೇಷನ್ನು, ಜಗಳ, ಹೊಡೆದಾಟ ನೋಡ್ಬೇಕಲ್ಲ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಹೊಡೆದಾಡ್ತಿರ್ತಾರೆ. ಆದರೆ ಸಿದ್ದಣ್ಣ ಬಂಡಿಯವರ ಒಳ್ಳೆತನಕ್ಕೆ ಎರಡು ತಾಲೂಕಿನ ಜವಾಬ್ದಾರಿ ಕೊಟ್ಟರು. ಅವ್ರನ್ನ ಆಗಲೇ ನಮ್ಮ ಜಿ ಎಸ್ ಭಟ್ ಭಾಳ ಒಳ್ಳೆಯ ಮಾತಿದೆ. ಅನಿವಾರ್ಯವಾಗಿ ಒಂದು ಸಮುದಾಯದಲ್ಲಿ ಜನ್ಮಿಸಿರ್ತೀವಿ, ಆ ಸಮುದಾಯದ ಋಣ ತೀರಿಸಲಿಕ್ಕೂ ನಾವು ಪ್ರಯತ್ನ ಪಡಬೇಕು, ಉಳಿದ ಎಲ್ಲ ಜನಾಂಗಗಳ ಋಣ ತೀರಿಸಲಿಕ್ಕೂ ನಾವು ಪ್ರಯತ್ನ ಪಡಬೇಕು ಅಂತ.
ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಜರುಗಬೇಕಂತಂದ್ರೆ ನನ್ನ ಅಭಿಮಾನಿಗಳ ಬಳಗಕ್ಕೆ ನಾನು ಮೊದಲನೇದಾಗಿ ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗುತ್ತೆ. ಯಾಕಂದರೆ ಪ್ರತಿ ವರ್ಷ ಅವರು ತಮ್ಮ ದಿನಾಚರಣೆ ಮಾಡುವ ರೀತಿಯಲ್ಲಿ ನನ್ನ ಒಂದು ಜನ್ಮ ದಿನಾಚರಣೆಯನ್ನು ಸಾಮಾನ್ಯ ಜನರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ, ಅಂದರೆ ರಕ್ತದ ಬಗ್ಗೆ ರಕ್ತದ ಬಗ್ಗೆ ಅದನ್ನು ಆವತ್ತಿನ ದಿನ ದವಾಖಾನ್ಯಾಗ ಡಾಕ್ಟ್ರು ಏ ಇಂಥ ಬ್ಲಡ್ ಗ್ರೂಪ್ ರಕ್ತ ಬೇಕಂತಂದಾಗ ಅವತ್ತು ಏನು ನಾವು ಬೇರೆ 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 ದವಾಖಾನೆಗೆ ಹೋಗಿ ಅಡ್ಡಾಡಿ ಆ ಬ್ಲಡ್ ಗ್ರೂಪನ್ನು ಅಡ್ಡಾಡಿ ತೊಗೊಂಬಂದಾಗ ಅದ್ರ ಬೆಲೆ ಎಷ್ಟೈತೆ ಅನ್ನೋದು ಗೊತ್ತಾಗುತ್ತೆ. ಅದು ಅದನ್ನು ಅನುಭವಿಸಿದವ್ರಿಗೆ ಗೊತ್ತಂತ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಅದು ಎಲ್ಲಾರು ಐದು ಹತ್ತು ಸಾವಿರ ರೂಪಾಯಿ ಕೊಟ್ರೆ ಸಿಗುವಂಥ ವಸ್ತು ಅಲ್ಲ ಅದು. ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ ಅಂತಂದು ಹೇಳಕ್ಕೂ ಆಗೋದಿಲ್ಲ. ಅಷ್ಟೊಂದು ಬೆಲೆ ಕಟ್ಟಲಾರದಂಥ ವಸ್ತು ಅಂತಂದ್ರೆ ಈ ರಕ್ತ ಅಂತಂದು ಹೇಳಕ್ಕೆ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಈ ರಕ್ತದ ಹಾಗೂ ನೇತ್ರ ತಪಾಸಣೆಯನ್ನು ಬೆಳಗ್ಗೆಯಿಂದನೇ ಆ ಎರಡು ವೈದ್ಯಕೀಯ ತಂಡಗಳು ಒಂಬತ್ತುವರೆಗೆ ಬಂದು ಚಾಲೂ ಮಾಡಿದ್ದಾರೆ. ಭಾಳಷ್ಟು ಜನ ಯುವ ಮಿತ್ರರು, ತಾಯಂದಿರು ರಕ್ತ ದಾನವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಕಣ್ಣಿನ ತಪಾಸಣೆಯನ್ನು ಮಾಡಿದ್ದಾರೆ. ಅವರು ಯಶಸ್ವಿನಿ ಕಾರ್ಡ್ ಇದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತೈದು ಸಾವಿರ ತನಕ ಇರ್ತಕ್ಕಂಥ ಲೆನ್ಸ್ಗಳನ್ನು ಫ್ರೀಯಾಗಿ ಹಾಕಿ ಅವರು ಉಚಿತವಾಗಿ ಒಂದು ವೈದ್ಯಕೀಯ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಆ ಒಂದು ನಮ್ಮ ಅಗರ್ವಾಲ ಹಾಸ್ಪಿಟಲ್ನವರು ಫೆಸಿಲಿಟಿ ಇಟ್ಟಿದ್ದಾರೆ. ಅದರ ಆ ಒಂದು ಸೇವೆ ನಮ್ಮ ಭಾಗದ ಜನರಿಗೆ ಉಪಯೋಗವಾಗಲಿ ಅಂತಂದು ಹೇಳ್ತಾ, ಇನ್ನು ಶ್ರೀಗಳ ಕುರಿತು ಪಂಚಮಸಾಲಿ ಪೀಠದವರು ನಮಗೂ ಅವರಿಗೂ ಮೊದಲಿಂದನೂ ಈ ಸಮಾಜ ಕೆಲಸದಲ್ಲಿ ನಾವು ತೊಡಗಿದ ನಂತರ ಭಾಳ ಒಂದು ಆತ್ಮೀಯವಾಗಿ ನಾವು ಅವರು ಕೂಡ ಸಮಾಜದ ಬಗ್ಗೆ ಒಂದು ಯಾವುದೇ ಕೆಲಸ ಕಾರ್ಯಗಳ ಬಗ್ಗೆ ದೀರ್ಘವಾದ ವಿಚಾರಗಳನ್ನು ಮಾಡಿ ನಾವು ಒಂದು ಸಮಾಜದ ಕೆಲಸವನ್ನು ಮಾಡ್ತಾ ಇರೋದು ಕೂಡ ನಾ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಬೇಕಾಗತ್ತೆ. ಹಾಗೂ ಇದರ ಜೊತೆಗೆ ಇದೀಗ ನಮ್ಮ ಆನಂದ ಸ್ವಾಮಿ ಗಡ್ಡದೇವರ ಮಠರು ಸನ್ಮಿತರಾದ ಮಲ್ಲಿಕಾರ್ಜುನ್ ಅವರು ನಮ್ಮ ಶಾಸಕರ ಕುರಿತು ಹೇಳಿದರು. ನಾವು ಈ ಒಂದು ಸಮಾಜದ ಕೆಲಸದಲ್ಲಿ ನಾ ಜವಾಬ್ದಾರಿ ತಗೊಂಡಿಂದ ನಮ್ಮ ಶ್ರೀಗಳ ಜೊತೆಗೆ ಹಾಗೂ ವೇದಿಕೆ ಮೇಲೆ ಕುಂತಂಥ ನನ್ನ ಹಿರಿಯರ ಜೊತೆಗೆ ಹಾಗೂ ಸಮಾಜದ ಯುವಕರು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ, ಅದರ ಜೊತೆಗೆ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಸಮಾಜಕ್ಕೆ ಏನಾದರೂ ಒಳ್ಳೆಯ ಕೆಲಸಗಳನ್ನು ಮಾಡದಿದ್ರೆ ನಮ್ಮ ಶಾಸಕರ ಮಾರ್ಗದರ್ಶನದಲ್ಲಿ ನಾ ಮಾಡ್ತಾ ಇದ್ದೇನೆ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ.